ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ಮಿಥುನ ರಾಶಿಯ ಮಾಸ ಭವಿಷ್ಯ. ಮಿಥುನ ರಾಶಿಯಲ್ಲಿ ಜನ್ಮದಲ್ಲಿರುವಂತಹ ಕುಜಗ್ರಹ, ದೋಷದಲ್ಲಿರುವಂಥವನು ಗುರು ಗುರುಗ್ರಹ, ಜೊತೆಯಲ್ಲಿ ಅನುಕೂಲಕರವನ್ನು ಮಾಡಲಿಕ್ಕೆ ನಿಶಕ್ತರಾದಂತಹ ಗ್ರಹಗತಿಗಳು ಚತುರ್ಗ್ರಹಗಳು, ಅದು ಶುಕ್ರ, ರಾಹು, ಬುಧ ಅಂಡ್ ರವಿ, ಇವೆಲ್ಲವೂ ಸಹ ಬಹಳ ಯೋಗದಿಂದಿದ್ದರೂ ಸಹ ಯಾವುದೂ ಅನುಕೂಲಕರವನ್ನು ಮಾಡದ ನಿಶಕ್ತ ಸ್ಥಾನದಲ್ಲಿ ಕೂತಿರ್ತವೆ. ಹೀಗಿದ್ದಾಗ ಮಿಥುನ ರಾಶಿಯವರು ಮಾರ್ಚ್ ತಿಂಗಳು ಸಂಪೂರ್ಣವಾಗಿ ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳನ್ನು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು, ಅಜೀರ್ಣತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಲ್ಲವೂ ಸಹ ಅನುಭವಿಸುವಂತಹ ವಾತಾವರಣ ಮಾರ್ಚ್ ತಿಂಗಳಲ್ಲಿರುತ್ತೆ. ಗುರುವಿನ ಬಲವೂ ಇಲ್ಲದೆ ಇದ್ದಾಗ ನಿಮಗೆ ವ್ಯವಹಾರಗಳಲ್ಲಿ ಅಡೆತಡೆಗಳಾಗ್ತಿರ್ತದೆ. ಹಣಕಾಸು ಕೈ ನಿಲ್ಲದೆ ಅತಿಯಾದಂತಹ ದುಂದು ವೆಚ್ಚ, ಖರ್ಚು ವೆಚ್ಚಗಳು, ಹಣಕಾಸು ಬಹಳ ನಿಮ್ಮಿಂದ ಜಾರಿ ಹೋಗುವಂತಹ ವಾತಾವರಣ ಮಿಥುನ ರಾಶಿಯವರಿಗಿರುತ್ತೆ. ನಾನು ಹೇಳುವಂಥದ್ದು, ಮಾರ್ಚ್ ತಿಂಗಳು ಯಾವುದೇ ದೊಡ್ಡ ದೊಡ್ಡ ಪ್ರಯತ್ನಗಳನ್ನು ಮಾಡೋಕೆ ಹೋಗಬೇಡಿ, ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಹೋಗಬೇಡಿ, ಸ್ಟೇಷನ್ ಮೆಟ್ಲತ್ತನ್ನ ಹತ್ರ ಹೋಗಲೇಬೇಡಿ. ಯಾಕೆಂದರೆ ನಿಮಗೆ ಎಲ್ಲವೂ ಸಹ ಒಂದಲ್ಲ ಒಂದು ಸಮಸ್ಯೆ, ಸಂಕಷ್ಟ ಎಲ್ಲವೂ ಸಹ ತಂದೊಡ್ಡುತ್ತೆ. ನಿಮ್ಮ ಜೊತೆ ಇದ್ದಂತಹ ಮಿತ್ರನೂ ಸಹ ಶತ್ರುವಾಗುವಂತಹ ವಾತಾವರಣ ಕೂಡಿರುತ್ತೆ. ಮಾರ್ಚ್ ತಿಂಗಳು ಬಹಳ ಎಚ್ಚರಿಕೆಯನ್ನು ವಹಿಸಿ ಮಿಥುನ ರಾಶಿಯವರು. ಮಿಥುನ ರಾಶಿ ಅಧಿಪತಿಯಾದಂಥವರು ಬುಧಗ್ರಹ, ದೋಷದಲ್ಲಿ ಕುಳಿತಿರುವಂಥವನು ಕುಜಗ್ರಹ. ಕುಜ ಮತ್ತು ಬುಧಗ್ರಹ ಎರಡೂ ಸಹ ಶತ್ರುಗ್ರಹಗಳಾಗುತ್ತೆ. ಶತ್ರುವಿನ ಮನೆಗೆ ಬಂದು ಕೂತಿರುವಂಥ ಕುಜಗ್ರಹ ನಾನಾ ರೀತಿ ಕುಚೇಷ್ಟೆಯನ್ನು, ಚೇಷ್ಟೆಯನ್ನು, ಆರೋಗ್ಯದಲ್ಲಿ ಬಹಳ ಏರುಪೇರುಗಳನ್ನು ಮಾಡಿ ಬಹಳ ಸಂಕಷ್ಟವನ್ನು ತಂದೊಡ್ತಾರೆ. ಆದ್ದರಿಂದ ರಾಶ್ಯಾಧಿಪತಿಯಾದಂಥವರು ಬುಧಗ್ರಹ. ನೀವು ಮಾಡಬೇಕಾದಂಥ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಲಕ್ಷ್ಮೀ ನರಸಿಂಹ ಅಥವಾ ಲಕ್ಷ್ಮೀ ವರಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದೊಂದು ತಿಂಗಳು ತಡೆದ್ರೆ ನಿಮಗೆ ಮತ್ತೆ ಸುಮಾರು ಮೇ ತಿಂಗಳಿಂದ ಬಹಳ ಅನುಕೂಲಕರವಾದಂಥ ದಿನಗಳಂತೂ ಖಂಡಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಇದೇ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.